ಸೋನಿಯಾ ಡ್ರೈ ಫ್ರೂಟ್ಸ್ ಹೆಸರಿನ ಕಂಪನಿಯಿಂದ ಡ್ರೈ ಫ್ರೂಟ್ಸ್ ಕೊಂಡುಕೊಳ್ಳುವವರಿಗೆ ಅಡ್ವಾನ್ಸ್ ಪೇಮೆಂಟ್ ತಗೊಂಡು ಗ್ರಾಹಕರು ವಂಚನೆಗೆ ಒಳಗಾಗಿರುವ fraud company Sonia dry fruits company ವಿರುದ್ಧ ಆಕ್ರೋಶ. ಡ್ರೈ ಫ್ರೂಟ್ಸ್ ಖರೀದಿ ಮಾಡುವ ಗ್ರಾಹಕರೇ ಎಚ್ಚರ. ಹೌದು, ಇತ್ತೀಚೆಗೆ ಆನ್ಲೈನ್ನಲ್ಲಿ ಗ್ರಾಹಕರಿಗೆ ವಂಚನೆ ಮಾಡುವ ಕಂಪನಿಗಳು ಜಾಸ್ತಿ ಆಗ್ತಿವೆ. ಅದಕ್ಕೆ ತಾಜಾ ಉದಾಹರಣೆ ಸೋನಿಯಾ ಡ್ರೈ ಫ್ರೂಟ್ಸ್ ಕಂಪನಿ. ಈ ಕಂಪನಿಗೆ ಡ್ರೈ ಫ್ರೂಟ್ಸ್ಗಳಾದ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಮುಂತಾದವುಗಳನ್ನು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡದವರಾದ ಪ್ರದೀಪ್ ಎಂಬುವವರು ಆನ್ಲೈನ್ನಲ್ಲಿ ನೋಡಿ ಬುಕ್ ಮಾಡಿರ್ತಾರೆ. ದುಡ್ಡು ಫೋನ್ ಪೇ ಆದ ಮೇಲೆ ಡ್ರೈ ಫ್ರೂಟ್ಸ್ ತಲುಪಿಸದೆ ಜಿಪಿಎಸ್ ಕನೆಕ್ಟ್ ಮಾಡೋಕೆ ನೀವೇ ಮತ್ತೆ ಒಂದು ಒಂಬತ್ತು ಒಂದು ಸೊನ್ನೆ ರೂಪಾಯಿ ಹಾಕೋ ನೀವೇ ಮತ್ತೆ ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಹಾಕೋಕೆ ಹೇಳ್ತಾರೆ. ಒಟ್ಟಾರೆ ದುಡ್ಡು ವಂಚನೆ ಮಾಡಿ ಗ್ರಾಹಕರ ಮೇಲೆಯೇ ಎಫ್ಐಆರ್ ಮಾಡುತ್ತೇನೆ ಎಂದು ಮೆಸೇಜ್ ಕೂಡ ಮಾಡುವ ಬಹುದೊಡ್ಡ ಫ್ರಾಡ್ ಸೋನಿಯಾ ಡ್ರೈ ಫ್ರೂಟ್ಸ್ ಹೆಸರಿನ ಜಮ್ಮು ಕಾಶ್ಮೀರ ಮೂಲದ ಈ ಕಂಪನಿಯ ವಂಚನೆಗೆ ಒಳಗಾದ ಪ್ರದೀಪ್ ಎನ್ನುವವರು ನಮ್ಮ Rajyodaya news twenty four bar into seven Kannada ಸುದ್ದಿ ವಾಹಿನಿಯೊಂದಿಗೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಗ್ರಾಹಕರಿಗೂ ಮಾಧ್ಯಮದ ಮೂಲಕ ಜಾಗೃತಿ ವಹಿಸೋಕೆ ಹೇಳಿರುವುದು ಹೀಗೆ. ವರದಿ ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
ಹಾಂ, ಹೇಗೆ ನಡೀತಿದೆಲ್ಲ ಅಂತ?
ಅಂದರೆ ಸರ್, ಪ್ರದೀಪ್ ಅಂತ ಸರ್ ನನ್ನ ಹೆಸರು.
ನಿಮ್ಮ ಹೆಸರು? ಹಾಂ ಹಾಂ ಹಾಂ, ಯಾವ ಊರು ಯಾವ ಊರು?
ಪ್ರದೀಪ್ ವಡಿಗೇರಿ ಅಂತ, ಗುಳೇದಗುಡ್ಡ.
ಸರಿ, ಹೇಳಿ.
ನಾನು ಇನ್ಸ್ಟಾಗ್ರಾಮ್ದಲ್ಲಿ ಇದು ವಿಡಿಯೋ ನೋಡ್ತಾ ಇದ್ದೆ.
ಹ್ಞೂ
ಆ ಇನ್ಸ್ಟಾಗ್ರಾಮ್ದಲ್ಲಿ ಸೋನಿಯಾ ಡ್ರೈ ಫ್ರೂಟ್ಸ್ ಅಂತ ಇದು ಬಂತು ನನಗೆ, ಒಂದು ಆ್ಯಡ್ ಬಂತು.
ಹ್ಞೂ
ಅದಕ್ಕೆ ಅದು ಕ್ಲಿಕ್ ಮಾಡಿದ ತಕ್ಷಣ ವಾಟ್ಸಪ್ಪಿಗೆ ಹೋಯಿತು. ಆ ವಾಟ್ಸಪ್ಗೆ ನಾನು ಇದನ್ನು ಮಾಡಿದೆ, ನಂಗೆ ಬೇಕಾದ ಐಟಮ್ ಎಲ್ಲ ನಾನು ಚೂಸ್ ಮಾಡಿದೆ.
ಹ್ಞೂ
ಒಂದು ಕೆ ಜಿ ಇದು ಫೈವ್ ಹಂಡ್ರೆಡ್ ಬಾದಾಮು, ಫೈವ್ ಹಂಡ್ರೆಡ್ ಗ್ರಾಮು ಗೋಡಂಬಿ, ಒಂದು ಕೆ ಜಿ ಗೋಲ್ಡನ್ ಕಲರ್ ಕಿಸ್ಮಿಸ್ಸು, ವಾಪಸ್ಸು ಒಂದು K G black colour ಕಿಸ್ಮಿಸ್. Total nine nine eighty rupees ಆಯಿತು ಅದು ವಾಪಸ್ಸು.
ಒಟ್ಟಾರೆ ಒಂಬೈನೂರ ಎಂಬತ್ತು ರೂಪಾಯಿ.
ಹಾಂ, ಒಂಬೈನೂರ ಎಂಬತ್ತು ರೂಪಾಯಿ ಆಯಿತು.
ಹಾಂ ಹಾಂ
ನಾನು ಅವ್ರಿಗೆ ಕೇಳಿದೆ, ಕ್ಯಾಶ್ ಆನ್ ಡೆಲಿವರಿ ಇದೆಯಾ ಅಂತ.
ಹಾಂ
ಅವರು ಇಲ್ಲ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಅಡ್ವಾನ್ಸ್ ಪೇಮೆಂಟ್ ಮಾಡಬೇಕು ಅಂತ ಹೇಳಿದರು.
ಸರಿ. ಹ್ಞೂ
ವಾಪಸ್ ನಾನು ಅದೇ ತ ಅದೇ ಥರನೇ ಸ್ವಲ್ಪ ಸ್ಯಾಂಪಲ್ ಹಾಕಿದರೆ ಹಾಕಿದ್ರಾಯಿತು, ನೋಡಿದ್ರಾಯಿತು ಅಂತ ನಾನು ಸ್ಯಾಂಪಲ್ ಆರ್ಡ್ರ್ ಹಾಕಿದೆ.
ಹ್ಞೂ
ಆರ್ಡ್ರ್ ಹಾಕಿಬಿಟ್ಟು ನೈನ್ ತೈ ನೈನ್ ಏಯ್ಟಿ ರುಪೀಸ್ ಆಯಿತು ಅಂತ ಹೇಳಿದರು.
ಹ್ಞೂ
ವಾಪಸ್ ನಾನು ಅದೇ ಪ್ರಕಾರ ಫೋನ್ಪೇ ಮುಖಾಂತರ ನಾನು ಹಾಕಿದೆ.
ದುಡ್ಡು ಹಾಕಿದ್ರಿ?
ಹಾಂ, ತೋರಿಸ್ತೇನೆ.
ಹ್ಞೂ ಇಲ್ಲ, ಬೇಡ. ಹ್ಞೂ ಓಕೆ.
ಹಾಂ, ಅದೇ ಪ್ರಕಾರ ನಾನು ಅವ್ರಿಗೆ ಪೇಮೆಂಟ್ ಮಾಡಿದೆ. ವಾಪಸ್ಸು ನನಗೆ ಅವರು ಆ ನೈನ್ ಏಯ್ಟಿ ರುಪೀಸ್ದು ವಾಪಸ್ ಅದನ್ನು ಬಿಲ್ಲೂ ಕಳಿಸಿದ್ರು.
ಹ್ಞೂ ಹ್ಞೂ
ಬಿಲ್ಲು ಅಂದರೆ ಇನ್ವಾಯ್ಸ್ ಪ್ರಕಾರ ಆ ಬಿಲ್ಲನ್ನು ಕಳಿಸಿದ್ರು ನನಗೆ.
ಹ್ಞೂ
ಓಕೆ, ತ್ರೀ ಡೇಸಲ್ಲಿ ಬರುತ್ತೆ ನಿಮಗೆ ಆರ್ಡ್ರು ಅಂತ ಹೇಳಿದರು. ಓಕೆ ಸರ್, ಹಾಗಿದ್ದರೆ ಅಂತ ಹೇಳಿದೆ ನಾನು. ವಾಪಸ್ಸು ತ್ರೀ ಡೇಸ್ ಆಯಿತು. ಟ್ವೆಂಟಿ ಏಯ್ಟ್ ಡೇಟ್ಗೆ ಬರುತ್ತೆ ಅಂತ ಹೇಳಿದ್ರು ನನಗೆ. ತ್ರೀ ಡೇಸ್ ಆಯಿತು. ತ್ರೀ ಡೇಸ್ ಆದಮೇಲೆ ನನಗೆ ವಾಪಸ್ಸು ಟ್ವೆಲ್ವ್ ಓ ಕ್ಲಾಕಿಗೆ ಡಿಲಿವರಿ ಬಾಯ್ ಫೋನ್ ಮಾಡಿದ. ಸೋನಿಯಾ ಡ್ರೈ ಫ್ರೂಟ್ಸ್ ಡೆಲಿವರಿ ಬಾಯ್ ಅವ್ನು ನನಗೆ ಫೋನ್ ಮಾಡಿದ.
ಹ್ಞೂ ನಿಮ್ಗೆ ಫೋನ್ ಮಾಡ್ತಾರೆ. ಹ್ಞೂ ಹ್ಞೂ
ಹ್ಞೂ ಫೋನ್ ಮಾಡ್ತಾರೆ. ಈ ಥರ ಹೇಳಿದ್ರು ನನಗೆ, ನಿಮ್ಮದು ಆರ್ಡ್ರ್ ಕನ್ಫರ್ಮೇಷನ್ ಮಾಡ್ಕೊಳ್ಳೋದಕ್ಕೆ ನಾನು ಫೋನ್ ಮಾಡ್ತಾಯಿದ್ದೀನಿ.
ಹ್ಞೂ
ಆರ್ಡ್ರ್ ಎಲ್ಲ ಕನ್ಫರ್ಮೇಷನ್ ಮಾಡಿದರು, ವಾಪಸ್ಸು ಅಡ್ರೆಸ್ ಕನ್ಫರ್ಮೇಷನ್ ಮಾಡಿದರು.
ಹ್ಞೂ
ಹಾಂ, ಓಕೆ ಅಂತ ಹೇಳಿದೆ. ನನ್ನದೇ ಇದು ಅಡ್ರೆಸ್ಸು, ನನ್ನದೇ ಇದು ಆರ್ಡ್ರು, ನನಗೆ ಬರಬೇಕು, ಇದೇ ಜಾಗಕ್ಕೆ ಬನ್ನಿ ಅಂತ ಹೇಳಿದೆ ನಾನು. ವಾಪಸ್ ಅವನೇನು ಹೇಳ್ದ, ಆಯ್ತು ಸರ್, ಎಲ್ಲ ಓಕೆ ಇದೆ, ಬಟ್ ಇವಾಗ ನನ್ನ ಜಿ ಪಿ ಎಸ್ ಕನೆಕ್ಟ್ ಆಗ್ತಾಯಿಲ್ಲ, ನನಗೆ ಜಿ ಪಿ ಎಸ್ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಮೌಂಟ್ ಇಲ್ಲ, ನೀವು ಅಮೌಂಟ್ ಹಾಕಬೇಕು, ಅದು ಚಾರ್ಜಸ್ ಇದೆ.
ಎಷ್ಟು ಹಾಕ್ಬೇಕು? ಎಷ್ಟು ಎಷ್ಟು ಹಾಕ್ಬೇಕಂತ?
One thousand nine nine hundred ten rupees. ಹ್ಞೂ ಹಾಂ, ಒಂದು ಸಾವಿರದ ಒಂಬೈನೂರ ಹತ್ತು ರೂಪಾಯಿ ನೀವು ಹಾಕಿ ವಾಪಸ್ಸು ಅದನ್ನು ನಿಮಗೆ ಹತ್ತು ರೂಪಾಯಿ ರಿಪ್ಲೇಸ್ಮೆಂಟ್ ಆಗುತ್ತೆ.
ಹಾಂ, ಒಂದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ. ಹ್ಞೂ ಹತ್ತು ರೂಪಾಯಿ. ಹ್ಞೂ ಹ್ಞೂ
ವಾಪಸ್ ನೀವು ಹಾಕಿರೋ ಅಮೌಂಟ್ನು ನಾನು ನಿಮ್ಗೆ ವಾಪಸ್ ರಿಪ್ಲೇಸ್ಮೆಂಟ್ ಮಾಡ್ತೀನಿ.
ಹ್ಞೂ.
ವಾಪಸ್ಸು ನಾನು ಬಂದು ನಿಮಗೆ.